Australia almost out of T20 World Cup. ನಮಸ್ಕಾರ ಎಲ್ಲರಿಗೆ, Janardhan Sir ಮಾತಾಡ್ತಿರೋದು. ಕುಶಲವೇ, ಕ್ಷೇಮವೇ, ಸೌಖ್ಯವೇ? Welcome back to Ganesh Karanth CricTalks YouTube channel. Sri Lanka ಎಂತ ಮಾರ್ರೆ, ಕ್ರೇಜಿ. ಇವತ್ತು ಚೇಸ್ ಇದೆಯಲ್ಲ, ಇದು ಒಂದು ತರ moment of this World Cup. ಯಾಕಂತಂದ್ರೆ ಈ ಮ್ಯಾಚ್ ಆಸ್ಟ್ರೇಲಿಯಾ ಪಾಲಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ಎಲ್ರಿಗೆ ಸಹ ಗೊತ್ತುಂಟು. ಇವತ್ತು ಒಂಥರ ಮಾಡು ಇಲ್ಲವೇ ಮಡಿ ಪಂದ್ಯ ತರ ಇತ್ತು. ಸೊ ಇದ್ರಲ್ಲಿ ಗೆಲ್ಲಲಿಕ್ಕೆ ಆಗ್ಲಿಲ್ಲ ಆಸ್ಟ್ರೇಲಿಯಾಗೆ. ಇಂತಹ ಒಂದು ಹೆಲ್ಪ್ಲೆಸ್ ಆಸ್ಟ್ರೇಲಿಯಾ ತಂಡ, ಹೋಪ್ಲೆಸ್ ಅಲ್ಲ, ಹೋಪ್ಲೆಸ್ ಪ್ರಪಂಚದಲ್ಲಿ ಒಂದೇ ತಂಡ ಇರೋದು, ಅದು ಪಾಕಿಸ್ತಾನ. ಇದು ಹೆಲ್ಪ್ಲೆಸ್. ಈ ತರದ ಒಂದು ಹೆಲ್ಪ್ಲೆಸ್ ಸಿಚುವೇಶನ್ ಅಲ್ಲಿ ಇರುವಂತಹ ಒಂದು ತಂಡ ಅಂದ್ರೆ ಆಸ್ಟ್ರೇಲಿಯಾ ತಂಡವನ್ನ ನಾನು ನೋಡಲಿಲ್ಲ. ಯಾಕಂತಂದ್ರೆ ಇವು ಗೊತ್ತುಂಟಲ್ಲ, ಆಸ್ಟ್ರೇಲಿಯಾ ಅಷ್ಟು ಸುಲಭದಲ್ಲಿ ಬಿಟ್ಟು ಕೊಡುದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ನಾವು ಹೇಳ್ತಿದ್ದೇವಲ್ಲ. ಇವತ್ತು ಅವರು ಬೌಲಿಂಗ್ ಹಾಕ್ತಾ ಇರುವಾಗ ಎಂತ ಅಂದ್ರೆ ಅವರಿಗೆ ಕ್ವಶನ್ ಕೇಳಲಿಕ್ಕೆ ಗೊತ್ತಿಲ್ಲ ಅಂತ. ಅಂದ್ರೆ ಉತ್ತರ ಕೊಡ್ತಾ ಇದ್ದಾರೆ ಯಾರು, ಶ್ರೀಲಂಕಾದನ್ನ ಉತ್ತರ ಕೊಡ್ತಾ ಇದ್ದಾರೆ, ಬಟ್ ಇವ್ರದ್ದು ಪ್ರಶ್ನೆಯೇ ಸರಿ ಇಲ್ಲಲ್ಲ. ಆ ತರ ವೆರಿ ಆರ್ಡಿನರಿ ಬೌಲಿಂಗ್ ತರ ಇತ್ತು. ದೇವರೇ, ಫೆಂಟಾಸ್ಟಿಕ್ ಚೇಸ್ ಶ್ರೀಲಂಕೆಯಿಂದ. ಅಂಡ್ ನಿಸ್ಸಂಕ ನಿಸ್ಸಂಶಯವಾಗಿ ಕೂಡ ಸೂಪರ್ 100 ಅಲ್ಟಿಮೇಟ್. ಈ ಒಂದು T20 world ಕಪ್ಪಿನ ಮೊದಲ 100 ಬಂತು ಶ್ರೀಲಂಕಾದಲ್ಲಿ ನಡೆದಂತಹ Sri Lanka versus Australia match. First toss win ಆದಂತಹ ಶ್ರೀಲಂಕಾ ನಾಯಕ ಏನ್ ಹೇಳಿದ್ರು ಅಂತಂದ್ರೆ, ನಾವು ಫೀಲ್ಡಿಂಗ್ ಮಾಡ್ತೇವೆ ಅಂತ. ಓಕೆ, ಮಾರ್ಷಲ್ ವಾಪಸ್ ಬಂದಿದ್ದಾರೆ, ಅವ್ರದ್ದು ಇಂಜುರಿಯಿಂದ ಬಂದಿದ್ದಾರೆ, ಫೈನ್. ಫಸ್ಟ್ 8 ಓವರ್ ಇದು ಬ್ಯಾಟಿಂಗ್ ನೋಡಿದಾಗ ಅಥವಾ 8.2 ಓವರ್ಸ್ ಇದು ಆಸ್ಟ್ರೇಲಿಯಾ ಬ್ಯಾಟಿಂಗ್ ನೋಡಿದಾಗ, ಆಸ್ಟ್ರೇಲಿಯಾ ಆರ್ ಬ್ಯಾಕ್, ಹಂಗೆ ಹಿಂಗೆ ಏನು ಜಿಂಬಾಬ್ವೆ ಮೇಲೆ ನಾವು ಅದು ಒಂದು ಅಚಾತುರ್ಯ ಆಗೋಯ್ತು, ನಾವು ಹೇಗೋ ಸೋತು ಬಿಟ್ವಿ, but hey come on man, ನಾವು ಆಸ್ಟ್ರೇಲಿಯಾದವ್ರು ಅಷ್ಟು ಈಸಿಯಾಗಿ ಬಿಟ್ಟು ಕೊಡೋದಿಲ್ಲ ಅನ್ನುವ ಥರ ಐತಿ. ಯಾಕಂದ್ರೆ 8.2 ಓವರ್ಸಿಗೆ 104 ರನ್ ಚಚ್ಚಿದ್ದಾರೆ. ಪವರ್ ಪ್ಲೇಯಲ್ಲಿ ಏನು 70 ರನ್ ಬಂತು, ಒಂದು ಏನೋ ತೀಕ್ಷ್ಣ ಅವರ ಓವರಲ್ಲಿ 5 ಫೋರ್ ಬಂತು. ಆ ಥರದ ಭಯಂಕರ ಬ್ಯಾಟಿಂಗ್. ಮಿಡ್ಲಲ್ಲಿ ಪಾತಿರಾನ್ ಅವರು ಬೇರೆ ಇಂಜುರಿ ಆದ್ರು, ಹ್ಯಾಮ್ಸ್ಟ್ರಿಂಗ್ ಆಗಿ 3 ಬಾಲ್ ಹಾಕಿದ್ದು, 3 ಬಾಲಿಗೆ 4 ರನ್ ಏನೋ ಹೊಡೆಸ್ಕೊಂಡಿದ್ರು, ಅವರು ಇಂಜುರಿ ಆಗಿ ಹೋದ್ರು. ಸೊ ಇದು ಡಮಾರ್, ಇದು ಮ್ಯಾಚ್ ಮುಗೀತು, ಶ್ರೀಲಂಕಾ ವಿನ್ ಆಗ್ಲಿಕ್ಕೆ ಆಗುದಿಲ್ಲ. ಏನೋ ಅಪ್ಪಿ ತಪ್ಪಿ ಮಾರೆ ಜಿಂಬಾಬ್ವೆ ಮೇಲೆ ಏನೋ ಆಸ್ಟ್ರೇಲಿಯಾ ಸೋತಿದ್ದಾರೆ, ಬಟ್ ಈಗ ಕರೆಕ್ಟಾಗಿ ಫೈಟ್ ಕೊಟ್ಟರು. ಮಿನಿಮಮ್ ಒಂದು 220 230 ರನ್ ಹೊಡಿತಾರೆ. ಯಾಕಂತಂದ್ರೆ ಹೆಡ್ ಕೂಡ ಫಾರ್ಮಿಗೆ ಬಂದು ಬಿಟ್ರು. 13 ಇನ್ನಿಂಗ್ಸ್ ಆದ್ಮೇಲೆ ಹೆಡ್ T20ಯಲ್ಲಿ ಒಂದು 50 ಹೊಡಿತಾ ಇರೋದು, ಮಾರ್ಷ್ ಬೇರೆ ಹೊಡಿತಿದ್ದಾರೆ, ಇಬ್ರು ಸೇರಿಕೊಂಡು ಎರ್ರಾ ಬಿರ್ರಿ ಹೊಡಿತಿದ್ದಾರೆ. 8.2 ಓವರ್ಸ್ಗೆ 104 ರನ್ ಆಗಿದೆ. ಆಗ ಒಂದು ವಿಕೆಟ್ ಬಿತ್ತು. ಅವ್ರದ್ದು ಏನು ಸ್ಪಿನ್ನರ್ಸ್ ಬಂದ್ರು ನೋಡಿ, ಯಮ್ಮ ದೇವ. 8.2 ಓವರ್ಸ್ಗೆ 104ಕ್ಕೆ 0 ಇದ್ದಂತಹ ಆಸ್ಟ್ರೇಲಿಯಾ ತಂಡ ಕರೆಕ್ಟ್ 20 ಓವರ್ ಮುಗಿದ ಮೇಲೆ ಎಷ್ಟು ಹೊಡೆದ್ರು? 181ಕ್ಕೆ ಆಲ್ ಔಟ್. Shock, collapse. ಈ ತರ ಆಸ್ಟ್ರೇಲಿಯಾ ಈ ತರ ಕೊಲ್ಯಾಪ್ಸ್ ಆಗ್ತಾರೆ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ನೆಕ್ಸ್ಟ್ ಫಸ್ಟ್ 8 ಓವರ್ ವಿಕೆಟ್ ಹೋಗಲ್ಲ, ನೆಕ್ಸ್ಟ್ 12 ಓವರಲ್ಲಿ 10 ವಿಕೆಟ್ ಹೋಗಿದಂತಂದ್ರೆ ನಂಬಲಿಕ್ಕೂ ಕೂಡ ಆಗುದಿಲ್ಲ. ಏನು ಅವರದ್ದು ದುಷ್ಯಾನ್ ಹೇಮಂತ ಮತ್ತೆ ವೆಲ್ಲಲಾಗೆ ಆಗಿರಬಹುದು, ಕಮಿಂಡು ಮೆಂಡಿಸ್ಸು ಮತ್ತೆ ಚಮೀರಾ, ಏನು ಬೌಲಿಂಗ್ ಮಾರ, ಫೀಲ್ಡಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ನಾವು catch of the tournament, catch of the tournament ಅಂತ ಒಂದಿಷ್ಟು ಹೇಳ್ತೇವಲ್ಲ, ಇದನ್ನು ಮೀರಿಸ್ಲಿಕ್ಕೆ ಆಗುದಿಲ್ವಾ ಅಂತ. ಇಲ್ಲ, ಅಪ್ಪಿ ತಪ್ಪಿ ಗ್ಲೆನ್ ಫಿಲಿಪ್ಸ್ ಅಲ್ಲಿ ನಿಂತದ್ದ ಅನ್ನುವ ತರ ಇತ್ತು ಆ ಒಂದು ಕ್ಯಾಚು. ಏನು ಮ್ಯಾಕ್ಸ್ವೆಲ್ ಇದು ಕ್ಯಾಚ್ ನಿಸ್ಸಂಕ ಒಂದು ಹಿಡಿದ್ರು ಎಮ್ಮ ಪಾಯಿಂಟ್ ರೀಜನ್ ಅಲ್ಲಿ ಫುಲ್ ಗಾಳಿಯಲ್ಲಿದ್ದಾರೆ. ಹೆಚ್ಚಿನ ಅಂಶ ಬಾಲ್ ಸ್ಲೋ ಮೋಷನ್ ಅಲ್ಲಿ ಬಂತ ಅಂತ ಅವ್ರಿಗೆ. ನಮ್ಗಂತೂ ಕಣ್ಣಿಗೆ ಸುಪ್ಕಂತ ಹೋಯ್ತಪ್ಪ ಬಾಲು, ರಪ್ ಅಂತ ಗಾಳಿಯಲ್ಲಿ ಹಾರಿ ಹಿಡ್ದದ್ದು catch of the tournament so far. ಇದನ್ನು ಬೀಟ್ ಮಾಡೋದು ಭಾರಿ ಕಷ್ಟ. 181ಕ್ಕೆ ಆಲ್ ಔಟ್ ಆಗಿದ್ದಾರೆ. ಬಟ್ ಸ್ಟಿಲ್ ಇದು ಗ್ರೇಟ್ ಸ್ಕೋರ್, ಇದನ್ನು ಡಿಫೆಂಡ್ ಮಾಡ್ಬೋದು ಆಸ್ಟ್ರೇಲಿಯಾ. ಯಾಕಂತಂದ್ರೆ ನೋಡಿ, ಶ್ರೀಲಂಕಾ T20 cricket T20 World Cup ಅಲ್ಲಿ ಇಷ್ಟು ದೊಡ್ಡ ಸ್ಕೋರ್ ಎಲ್ಲ ಸಕ್ಸಸ್ಫುಲ್ ಆಗಿ ಚೇಸ್ ಮಾಡಲಿಲ್ಲ. ಅದು ಆಸ್ಟ್ರೇಲಿಯಾ ಎದುರಂತೂ ಆಗ್ಲೇ ಇಲ್ಲ ಬಿಡಿ. ಅಂಡ್ ಶ್ರೀಲಂಕಾದಲ್ಲಿ ಇಷ್ಟಿಷ್ಟು ದೊಡ್ಡ ಸ್ಕೋರನ್ನು ಚೇಸ್ ಮಾಡೋದು ಕೂಡ ಕಷ್ಟ. ಬಟ್ ಆಗ್ತಾ ಇರೋದಲ್ಲಿ ಶ್ರೀಲಂಕಾದಲ್ಲಿ ಶ್ರೀಲಂಕಾ ತಂಡ ಆಡ್ತಾ ಇದೆ. ಸೊ ಕ್ರೌಡ್ ಪೂರ್ತಿ ಶ್ರೀಲಂಕಾ ಶ್ರೀಲಂಕಾ ಅಂತ ಬೊಬ್ಬೆ ಹೊಡಿತಿರ್ತಾರೆ. ಸೊ ಹೋಮ್ ಅಡ್ವಾಂಟೇಜು ಮತ್ತು ಕ್ರೌಡ್ ಸಪೋರ್ಟ್ ಎದ್ವಾತದ್ದು. ಯಾಕಂತಂದ್ರೆ ಸೆಕೆಂಡ್ ಹಾಫ್ ಏನು ಬೌಲಿಂಗಲ್ಲಿ ಇವರು ಆ ಥರದ ಪರ್ಫಾರ್ಮೆನ್ಸ್ ಕೊಟ್ಟಾಗ ಜನಕ್ಕೂ ಕೂಡ, ಅಲ್ಲಿ ಸೇರಿರುವಂಥ ಅಭಿಮಾನಿಗಳಿಗೂ ಕೂಡ ಓ ಅಂತ ಅನ್ಸಿರ್ತದೆ, ಏ ಕಮಾನ್ ಶ್ರೀಲಂಕಾ ಅಂತ. ಅದು ಹೆಲ್ಪ್ ಆಯ್ತಾ ಅಂತ. ಯಾಕಂತಂದ್ರೆ ಚೇಸ್ ಸ್ಟಾರ್ಟ್ ಆದ್ಮೇಲೆ ಅಂತೂ ಓದೆ ಒಂದು ಫಸ್ಟ್ ವಿಕೆಟ್ ಒಂದು ಹೋಯ್ತು ಬಿಡಿ, ಕುಸಾಲ್ ಪೆರೇರ್ ಅವರೊಂದು ಬೇಗ ಔಟ್ ಆದ್ರು. ಎಲ್ಲಿ ಕೂಡ ಅದಾದ ಮೇಲೆ ಗೇರ್ ಚೇಂಜೇ ಆಗ್ಲಿಲ್ಲ, ಸೀದಾ ಸಿಕ್ಸ್ತ್ ಗೇರೇ, ಫಸ್ಟ್ ಟೂ ಅದೆಲ್ಲ ಇಲ್ಲ, direct sixth gear, sixth gear ಆಗಿ ಎಕ್ಸ್ಲೇಟರ್ ಮೇಲೆ ಫುಲ್ ಕಾಲು ಒತ್ತಿಟ್ಕೊಂಡಿದ್ದಾರೆ. ಆ ಕಡೆಯಿಂದ ಕುಸಾಲ್ ಮೆಂಡಿಸ್ ಹೊಡಿತಿದ್ದಾರೆ, ಈ ಕಡೆಯಿಂದ ನಿಸ್ಸಂಕ ಹೊಡಿತಿದ್ದಾರೆ. ಇಬ್ರು ಕೂಡ ಫ್ಯಾಂಟಾಸ್ಟಿಕ್ ಬ್ಯಾಟಿಂಗ್. ಆಸ್ಟ್ರೇಲಿಯಾದವ್ರು ಎಂತ ಮಾಡಿದ್ರು, ಎಂತ ಕ್ವಶನ್ ಕೇಳಿದ್ರು, ಎಷ್ಟು ಒಳ್ಳೆ ಬಾಲ್ ಹಾಕಿದ್ರು, ಎಷ್ಟು ಲೂಸ್ ಬಾಲ್ ಹಾಕಿದ್ರು, ಎಲ್ಲದಕ್ಕೂ ಒಂದೇ ಉತ್ತರ, 4 6 4 6 ಅಂತ ಹೊಡಿತಾನೆ ಇದ್ದಾರೆ. ಕೊನೆ ಕುಸಾಲ್ ಮೆಂಡಿಸ್ ಔಟ್ ಆದ್ಮೇಲೂ ಕೂಡ ರನ್ ವೇಗ ಎಲ್ಲೂ ಕೂಡ ಡ್ರಾಪ್ ಆಗ್ಲೇ ಇಲ್ಲ. 18 ಓವರ್ ಅಲ್ಲಿ ಹೊಡೆದಾಕಿದ್ರು ನಿಸ್ಸಂಕ 100. I think ಅವರ ಕರಿಯರ್ನ ಮೂರನೇ 100 ಅಂತ ಅನ್ಕೊಳ್ತೇನೆ. ಬಟ್ ಯಾ, ಈ ಒಂದು T20 world cup ಅಲ್ಲಿ ಫಸ್ಟ್ 100 ಈಗ ರಿಜಿಸ್ಟರ್ ಆಯ್ತು. ಈ ಒಂದು ಜಯದೊಂದಿಗೆ ಶ್ರೀಲಂಕಾ ನೆಕ್ಸ್ಟ್ ರೌಂಡ್ಗೆ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಬಟ್ ಈ ಒಂದು ಸೋಲಿನೊಂದಿಗೆ Australia almost out of the tournament. Official ಆಗಿ ನಾಳೆ ಗೊತ್ತಾಗ್ತದೆ. ಯಾಕಂತಂದ್ರೆ ನಾಳೆ ಜಿಂಬಾಬ್ವೆದು ಮ್ಯಾಚ್ ಉಂಟು ಐರ್ಲೆಂಡ್ ಅಗೇನ್ಸ್ಟ್. ಅಪ್ಪಿ ತಪ್ಪಿ ಅಲ್ಲ, 90% ಜಿಂಬಾಬ್ವೆ ವಿನ್ ಆಗುದು Ireland against. Zimbabwe Ireland against win ಆದರೆ officially Australia out of the tournament ಆಗ್ತದೆ. ಹಾಗೆಯೇ ಜಿಂಬಾಬ್ವೆ ನೆಕ್ಸ್ಟ್ ರೌಂಡ್ಗೆ ಅಂದ್ರೆ ಸೂಪರ್ 8ಗೆ ಕ್ವಾಲಿಫೈ ಆಗ್ತದೆ. ಆಲ್ರೆಡಿ ಸೂಪರ್ 8 ಇದು ಎ ಮತ್ತು ಬಿ ಅಂತ ಪ್ರೀ ಸೀಡಿಂಗ್ ಆಗಿದೆ. ಅದರಲ್ಲಿ ಇಂಡಿಯಾ ಇರುವಂತಹ ಗ್ರೂಪಲ್ಲಿ ಆಸ್ಟ್ರೇಲಿಯಾ ಕೂಡ ಬರ್ತದೆ ಅಂತ ಉಂಟು. ಈಗ ಆಸ್ಟ್ರೇಲಿಯಾ Officially ಔಟ್ ಆದರೆ ಆಗ ಆಸ್ಟ್ರೇಲಿಯಾ ಬದಲು ನಮ್ಮ ಒಂದು ಸೂಪರ್ 8 ಇದು ಏನು ಗ್ರೂಪ್ ಇದೆ ಅಲ್ಲಿ ಜಿಂಬಾಬ್ವೆ ಬರ್ತದೆ. ಸೊ ಭಾರತ ಭಾರಿ ಖುಷಿಯಲ್ಲಿ ಇದನ್ನ ಎದುರು ನೋಡ್ತಾ ಇದೆ. ಯಾಕಂದ್ರೆ ಬೇಡಪ್ಪ, ಆಸ್ಟ್ರೇಲಿಯಾ ಬರುವುದೇ ಬೇಡ, ಅವರು ಗ್ರೂಪ್ ಸ್ಟೇಜಿಗೆ ಹೋದ್ರೆ ಮೇ ಬಿ ಪಾಕಿಸ್ತಾನದವರು ಒಂದು ಅಳಬೋದು, ಇಲ್ಲ ಇಲ್ಲ ಅವ್ರು ಬರಲಿ ಅವ್ರು ಬರಲಿ ಅಂತ. ಇಡೀ ವರ್ಲ್ಡ್ ಖುಷಿ ಪಡ್ತದೆ. ಯಾಕಂತಂದ್ರೆ ಯಾವುದೆಲ್ಲ ಕ್ರಿಕೆಟ್ ಅಂದ್ರೆ ಯಾವುದೆಲ್ಲ ದೇಶ ಕ್ರಿಕೆಟ್ ಆಡ್ತಾರೆ ಅವ್ರಿಗೆ ಎಲ್ರಿಗೆ ಸಹ ಗೊತ್ತುಂಟು ಈ ಒಂದು ಟೀಮ್ ಸೂಪರ್ 8 ಸೆಮಿಫೈನಲ್ಗೆಲ್ಲ ಬಂದ್ರೆ ಭಾರಿ ತಲೆನೋವು ಅಂತಂದ್ರೆ. ಯಾಕಂತಂದ್ರೆ ಸ್ಟ್ರಾಂಗ್ ಅಂತ ನೋಡಿ. ಈಗ ನಾವು ಸ್ಟ್ರಾಂಗೆಸ್ಟ್ ಆಸ್ಟ್ರೇಲಿಯನ್ ಟೀಮ್ ಎಲ್ಲ ನೋಡಿದೇವಲ್ಲ, ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಈಗ ಇರುವಂತಹ ಆಸ್ಟ್ರೇಲಿಯನ್ ತಂಡ T20 world cup ಅಲ್ಲಿ ಇರುವಂತಹ ಆಸ್ಟ್ರೇಲಿಯಾ ತಂಡ ಸ್ಟ್ರಾಂಗ್ ಅಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಇಂಜುರಿ ಅವರದು, ಏನು ಕಮಿನ್ಸ್ ಇಲ್ಲ, ಸ್ಟಾರ್ಕ್ ಇಲ್ಲ, ಹೇಜಲ್ವುಡ್ ಇಲ್ಲ, ಬೌಲಿಂಗ್ ಭಾರಿ ವೀಕ್. ಎಷ್ಟು ವೀಕ್ ಅಂತಂದ್ರೆ ಮೀಡಿಯಂ ಪೇಸ್ ಹಾಕುವಂತಹ ಸ್ಟಾಯ್ನಿಸ್ ಅವರು ಪವರ್ ಪ್ಲೇಲಿ ಅಂದ್ರೆ ಸೆಕೆಂಡ್ ಓವರ್ ಮೀಡಿಯಂ ಪೇಸರ್ ಹಾಕ್ತಿದ್ದಾರೆ ಅಂತಂದ್ರೆ ಅರ್ಥ ಮಾಡಿಕೊಳ್ಬೇಕು ಅವರ ಬೌಲಿಂಗ್ ಯಾವ ರೇಂಜಿಗೆ ವೀಕ್ ಅಂತ. ಸೊ ಅಂದ್ರೆ ಈ ಒಂದು ಎಲ್ಲ ಅಡ್ವಾಂಟೇಜ್ ಇಟ್ಕೊಂಡು ಸೌತ್ ಇದು ಏನು ಶ್ರೀಲಂಕಾ ವಿನ್ ಆಗಿದೆ ಅಂತ ನಾವು ಅದನ್ನು ಅಲ್ಲೆಗಳಿಲಿಕ್ಕಾಗೋದಿಲ್ಲ. ಯಾಕಂದ್ರೆ ಶ್ರೀಲಂಕಾ ಸೂಪರ್ ಕ್ರಿಕೆಟ್ ಆಡಿದ್ದಾರೆ. ಆ ಫಸ್ಟ್ 8 ಓವರಲ್ಲಿ ಹೊಡಿಸ್ಕೊಂಡು ಕೂಡ ಮತ್ತೆ ಅದನ್ನು ಕಮ್ ಬ್ಯಾಕ್ ಮಾಡಿದ್ದು, ಮತ್ತೆ ಚೇಸ್ ಎಲ್ಲಿ ಕೂಡ ಏನು ಟೆನ್ಷನೇ ಆಗಲಿಲ್ಲ, ಅಷ್ಟು ಆರಾಮಾಗಿ ಹೋಗ್ತಾ ಇತ್ತು ಚೇಸು. ಕಂಗ್ರ್ಯಾಚುಲೇಷನ್ಸ್ ನಾನು ಶ್ರೀಲಂಕಾಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಜಿಂಬಾಬ್ವೆ ಒಂಥರ ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸ್. ಇದು ನೋಡಿ, ಅವರು ಫಸ್ಟ್ ಆಫ್ ಆಲ್ ಜಿಂಬಾಬ್ವೆ ಮೇಲೆ ಸೋತದ್ದೇ ಒಂದು ದೊಡ್ಡ ತಪ್ಪು ಆಸ್ಟ್ರೇಲಿಯಾ. ಈ ಎಲ್ಲ ಗ್ರೂಪ್ ಹೇಗಿರುತ್ತೆ ಅಂತಂದ್ರೆ 2 ಸ್ಟ್ರಾಂಗ್ ತಂಡಗಳು ಮತ್ತೆ 3 ಅಸೋಸಿಯೇಟ್ ನೇಷನ್ಸ್ ಅಥವಾ 3 ವೀಕರ್ ಟೀಮ್ಸ್. ಸೊ ಅದರ ಅರ್ಥ ಈ ಏನು ಸ್ಟ್ರಾಂಗ್ ಟೀಮ್ಸ್ ಎರಡರ ಅವ್ರದ್ದೊಂದು ಮ್ಯಾಚ್ ಆಗ್ತದೆ, ಅದರಲ್ಲಿ ಯಾವುದೋ ಒಂದು ಟೀಮ್ ವಿನ್ ಆಗ್ತದೆ, ಯಾವುದೋ ಒಂದು ಸೋಲ್ತದೆ. ಸೊ ಶ್ರೀಲಂಕಾ ಮೇಲೆ ಸೋತದ್ದು ದೊಡ್ಡ ವಿಷಯ ಅಲ್ಲ ಆಸ್ಟ್ರೇಲಿಯಾ, ಬಟ್ ಆಲ್ರೆಡಿ ಒಂದು ಅಸೋಸಿಯೇಟ್ ನೇಷನ್ ಅಥವಾ ಸ್ವಲ್ಪ ವೀಕರ್ ಟೀಮ್ ಜಿಂಬಾಬ್ವೆ ಅಗೇನ್ಸ್ಟ್ ಸೋತದ್ದು ಈಗ ದೊಡ್ಡ ಮುಳ್ಳಾಗಿ ಇವರಿಗೆ ಕಾಡ್ತಾ ಉಂಟು. ಅದೀಗ ಮುಳ್ಳು ಎಂತಾಗಿದೆ, ಮುಳ್ಳು ದೇಹದ ಒಳಗೆ ಹೋಗಿ ಅಲ್ಲೆಲ್ಲ ನಂಜಾಗಿ ಹೋಗಿದೆ. ಈಗ ಅಲ್ಲಿ ಅಂದರೆ ಈ ಕಾಲೇ ಕಟ್ ಮಾಡ್ಬೇಕಂತ ಪಾಪ ಆಸ್ಟ್ರೇಲಿಯಾದು. I feel bad for Australia, but it's okay. ಪ್ರತಿ ಟೂರ್ನಮೆಂಟ್ ನೀವೇನು ವಿನ್ ಆಗ್ಬೇಕಂತೇನಿಲ್ಲ, ಮನೆಗೆ ಹೋಗಿ ರೆಸ್ಟ್ ಮಾಡಿ ಪಾರ್ಟಿ ಮಾಡಿ. ಸರಿಯಾಗಿದೆ, ಬರುವ. ನಮಸ್ಕಾರ.